ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ನಾಳೆ ಫೆಬ್ರವರಿ 1 ಭರ್ಜರಿ good news, good news, good news. ಹೌದು ಸ್ನೇಹಿತರೆ, ನೀವೇನಾದ್ರೂ ಅನ್ನಭಾಗ್ಯ ಯೋಜನೆಯ ಫಲ ಅನುಭವಿಗಳು ಆಗಿದ್ರೆ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನಿಮಗೆ ನಾಳೆ ಭರ್ಜರಿ ಗುಡ್ ನ್ಯೂಸ್ ಬಂದಿವೆ. ಸ್ನೇಹಿತರೆ, 3 ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತದ್ದು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, ಈಗ ಏನು ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ದಾರೆ ಅವ್ರಿಗೆ ಈ ಒಂದು ಜನವರಿ ತಿಂಗಳಿನ ಅಕ್ಕಿ ಹಣದ ಬಗ್ಗೆ ಬಹಳಷ್ಟು ಪ್ರಶ್ನೆಗಳಿವೆ. ಸೊ ಯಾವಾಗ ನಮಗೆ ಹಣ ಬರುತ್ತೆ, ಈ ಬಾರಿ ಬರುತ್ತಾ ಇಲ್ಲ, ಇಂಥ ಹಲವಾರು ಪ್ರಶ್ನೆಗಳು ಇದೆ. ಅದ್ರ ಜೊತೆಗೆ ಕೆಲವರಿಗೆ ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತಾರೆ, ಇನ್ನು ಕೆಲವರಿಗೆ ನಮ್ಗೆ 2-3 ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಇಂಥವ್ರಿಗೆ ಕೂಡ ಭರ್ಜರಿ ಗುಡ್ ನ್ಯೂಸ್ ಅನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತದ್ದು. ಒಟ್ಟಾರೆ ಹೇಳ್ಬೇಕಪ್ಪ ಅಂತಂದ್ರೆ ಫೆಬ್ರವರಿ 1 ನಾಳೆ 3 ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೊಟ್ಟಿರುವಂತದ್ದು. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಈ ಬಾರಿ ನೀವು ಏನು ಆಹಾರ ಇಲಾಖೆಯ ವೆಬ್ಸೈಟ್ ಅನ್ನ ಓಪನ್ ಮಾಡಿದ್ರೆ ಇನ್ನು ಜನವರಿ ತಿಂಗಳಿನ ಒಂದು ಅಕ್ಕಿ ಹಣ ಬಿಡುಗಡೆ ಬಗ್ಗೆ ಯಾವುದೇ ರೀತಿ ಮಾಹಿತಿ ಅಪ್ಡೇಟ್ ಆಗಿಲ್ಲ. ಸೊ ಬಹಳಷ್ಟು ಮಂದಿಗೆ ಏನ್ ಅನ್ಕೊಂಡಿದ್ದಾರೆ, ಇದು ಏನು ಹಣ ಬರುತ್ತಾ ಇಲ್ಲ, ಯಾವ ರೀತಿ ಏನೋ ಹಣ ಏನಾದ್ರು ಬಂದ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಬಹಳಷ್ಟು ಗೊಂದಲಗಳಿವೆ. ಯಾಕಂದ್ರೆ ನಿಮಗೆ ಗೊತ್ತಿರ್ಬೋದು, ಈ ಒಂದು ಜನವರಿ ತಿಂಗಳಲ್ಲಿ ಏನಿದೆ, ಏನು 5 ಕೆಜಿ ಅಕ್ಕಿಯನ್ನ ಮಾತ್ರ ಹಾಕಿದ್ದಾರೆ, 10 ಕೆಜಿ ಅಕ್ಕಿ ಹಾಕಿಲ್ಲ. ಸೊ ಆ ಒಂದು ಲೆಕ್ಕ ನೋಡಿದ್ರೆ 5 ಕೆಜಿ ಅಕ್ಕಿ ಹಣ ಬರ್ಲೇಬೇಕು ನಿಮಗೆ. ಸೊ ಹಾಗಾದ್ರೆ ನಾಳೆ ಏನಪ್ಪಾ ಭರ್ಜರಿ 3 ಭರ್ಜರಿ ಗುಡ್ ನ್ಯೂಸ್ಗಳು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಯಾರ್ಯಾರು ಜನವರಿ ತಿಂಗಳಿನ ಅಕ್ಕಿ ಹಣಕ್ಕಾಗಿ ಕಾಯ್ತಾ ಇದ್ರ, ಸೊ ಅಂತವ್ರು ನೋಡ್ಬೇಕು. ಜೊತೆಗೆ ಈ ಒಂದು ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಮತ್ತೆ ಕೆಲವ್ರಿಗೆ ಒಂದು 3-4 ತಿಂಗಳಿಂದ ಅಕ್ಕಿ ಹಣ ಬಂದಿಲ್ಲ ಅಂತ ಇನ್ನು ಕೆಲವರು ಕೇಳ್ತಾ ಇದ್ದಾರೆ. ಸರ್, ನಮ್ಗೆ ಒಟ್ಟು ಟೋಟಲ್ ಆಗಿ ಅಕ್ಕಿ ಹಣನ ಬರ್ತಾ ಇಲ್ಲ, ನೀವು ಜನವರಿ ತಿಂಗಳದಂತ ಹೇಳ್ತೀರಾ, ಸೊ ನಮಗೆ ಅಕ್ಕಿ ಹಣನೇ ಬರ್ತಾ ಇಲ್ಲ, ಏನ್ ಸರ್ ಪ್ರಾಬ್ಲಮ್ ಅಂತ ಬಹಳಷ್ಟು ಮಂದಿ ಕೇಳ್ತಾ ಇದ್ದಾರೆ. ಸೊ ಅಂತವ್ರಿಗೆ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನಾಳೆ ನಿಮ್ಗೆ ಫೆಬ್ರವರಿ 1 3 ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕೊಟ್ಟಿರುವಂತದ್ದು. ಬನ್ನಿ ಸ್ನೇಹಿತರೆ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ನೋಡುವಂತವ್ರಿಗೆ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಮಧ್ಯದಲ್ಲಿ ಪಾಯಿಂಟ್ಗಳು ಇರ್ತವೆ, ಕೆಲವೊಂದು ಪಾಯಿಂಟ್ಗಳನ್ನ ತಿಳಿಸ್ತಾ ಇರ್ತೀವಿ, ನೀವು ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ, ಅದಕ್ಕೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೀವಿ. ಸೊ ಅದ್ರ ಜೊತೆಗೆ ನಮ್ಮ ಒಂದು ಚಾನಲ್ಗೆ ಒಂದು ಲೈಕ್ ಅನ್ನ ಕೊಡ್ತಾ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸಿ. ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ 3 ಭರ್ಜರಿ ಗುಡ್ ನ್ಯೂಸ್ ಗಳನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಳಿಸಿರುವಂತಹ ಹೊಸ ಅಪ್ಡೇಟ್ ಇದು. ಅನ್ನಭಾಗ್ಯ ಯೋಜನೆಯ ಫಲ ಅನುಭವಿಗಳಿಗೆ ನಾಳೆ 3 ಭರ್ಜರಿ ಗುಡ್ ನ್ಯೂಸ್ ಗಳಂತ ತಿಳಿಸಿದೆ. ಲೇಟ್ ಮಾಡೋದು ಬೇಡ, ಮೊದಲೇ ಒಂದು ಗುಡ್ ನ್ಯೂಸ್ ಏನನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ. ಸ್ನೇಹಿತರೆ, ನಿಮಗೆ ಈಗಾಗಲೇ ಜನವರಿ ತಿಂಗಳಿನ ಅಕ್ಕಿ ಹಣ ಏನಿದೆ ಅಪ್ಡೇಟ್ ಆಗ್ಬೇಕಾಗುತ್ತೆ ವೆಬ್ಸೈಟ್ ನಲ್ಲಿ. ಯಾವುದೇ ರೀತಿಯ ಒಂದು ವೆಬ್ಸೈಟ್ ಅನ್ನ ಅಲ್ಲಿ ಅಪ್ಡೇಟ್ ಮಾಡಿಲ್ಲ. ಯಾಕಂದ್ರೆ ನೀವು ಚೆಕ್ ಮಾಡಿದ್ರೆ 2024ರ ಒಂದು ಕಾಲಮ್ಮೇ ಇಲ್ಲ ಅಲ್ಲಿ. ಜನವರಿ ತಿಂಗಳದ್ದು ಅಕ್ಕಿ ಹಣದ ಬಗ್ಗೆನೂ ಮಾಹಿತಿನೂ ಇಲ್ಲ. ಸೊ ಇದನ್ನ ನೋಡಿದಾಗ ನಮಗೆ ತಿಳಿದು ಬಂದಿರುವಂತಹ ಕೆಲವೊಂದು ಮಾಧ್ಯಮಗಳ ವರದಿ ಪ್ರಕಾರ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಈ ಬಾರಿ ನಿಮಗೆ ಜನವರಿ ತಿಂಗಳದ್ದು ಏನು ಅಕ್ಕಿ ಹಣ ಬರೋದು ಡೌಟ್ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಅಂದ್ರೆ ಮಾಧ್ಯಮಗಳ ವರದಿ ಪ್ರಕಾರ ಇದು ಇನ್ನೂ ಕನ್ಫರ್ಮ್ ಇಲ್ಲ. ಒಂದ್ ವೇಳೆ ನಿಮಗೆ ಹಣ ಬಂದಿಲ್ಲ ಅಂದ್ರೆ 10 ಕೆಜಿ ಅಕ್ಕಿಯನ್ನ ನೆಕ್ಸ್ಟ್ ನಿಮಗೆ ಹಾಕೋದು 100% ಗ್ಯಾರಂಟಿ. ಸೊ ಇದು ಈ ರೀತಿಯಾಗಿ ಇದೆ. ಏನು ನಿಮ್ಗೆ ಆ ಅಕ್ಕಿ ಹಣ ಬರಲ್ಲ ಅನ್ನೋ ಒಂದು ಮಾಹಿತಿ ಇದೆ. ಯಾಕಂದ್ರೆ ಜನವರಿ ತಿಂಗಳು ಇಷ್ಟೊತ್ತಿಗೆ ಅಪ್ಡೇಟ್ ಆಗ್ಬೇಕಾಗಿತ್ತು, ಬಹಳಷ್ಟು ದಿನಗಳ ಕಳೆದ್ರು ಕೂಡ ಇನ್ನೂ ಅಪ್ಡೇಟ್ ಆಗಿಲ್ಲ. ಸೊ 10 ಕೆಜಿ ಅಕ್ಕಿ ಕೊಡ್ತಾರೆ ಅನ್ನೋ ಒಂದು ಮಾಹಿತಿ ತಿಳಿದು ಬರ್ತಾ ಇದೆ. ಏನು ಎರಡನೇ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಯಾರ್ಯಾರು ಈ ಒಂದು ಪೆಂಡಿಂಗ್ ಅಕ್ಕಿ ಹಣಕ್ಕಾಗಿ ಕಾಯ್ತಾ ಇದ್ರಾ, ಸೊ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಯಾರ್ಯಾರಿಗೆ ಬಂದಿಲ್ಲ, ಸೊ ಅಂತವ್ರಿಗೆ ನಾಳೆ ಅಕ್ಕಿ ಹಣ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಒಟ್ಟು ನಿಮಗೆ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯವರಿಗೆ ಈ ಒಂದು ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಡಿಸೆಂಬರ್ ತಿಂಗಳದಂತೂ 100% ನಾಳೆ ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಇನ್ನು ಕೆಲವರಿಗಂತೂ ಕೆಲವೊಂದು ತಾಂತ್ರಿಕ ದೋಷಗಳಿಂದಾಗಿ ಪೆಂಡಿಂಗ್ ಇತ್ತಂತೆ. ಸೊ ಅಂತವ್ರಿಗೆ ಕೂಡ ನಾಳೆ ಏನು ಪೆಂಡಿಂಗ್ ಅಕ್ಕಿ ಹಣ ಏನಾದ್ರು ಬಂದಿಲ್ಲ, ಒಂದು ನವೆಂಬರ್ದಾಗಿರ್ಬೋದು, ಅಕ್ಟೋಬರ್ದು ಈ ರೀತಿಯಾಗಿ ಬಂದಿಲ್ಲ ಅಂದ್ರೆ ನಿಮಗೆ ನಾಳೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. 11 ಗಂಟೆ ಮೇಲ್ಪಟ್ಟು ಅಂತ ಹೇಳಿದ್ದಾರೆ. 11 ಗಂಟೆ ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುವಂತ ಎಲ್ಲಾ ಸಾಧ್ಯತೆ ಇವೆ. ಅಕೌಂಟ್ಗಳನ್ನ ನಾಳೆ 11 ಗಂಟೆ ಮೇಲ್ಪಟ್ಟು ನೀವು ಒಂದ್ಸಲ ಚೆಕ್ ಮಾಡಿಕೊಳ್ಳಿ. ಇನ್ನು ಮೂರನೇ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ನಿಮಗೆ ಗೊತ್ತಿರ್ಬೋದು, ಕೆಲವೊಬ್ರು ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಮಾಡಿದ್ದಾರೆ. ಅಂದ್ರೆ ಹೆಸರು ತೆಗೆದಾಕೋದಾಗಿರ್ಬೋದು, ಹೆಸರು ಸೇರ್ಪಡೆ ಮಾಡೋದಾಗಿರ್ಬೋದು, ಅಥವಾ ಒಂದು ಅಡ್ರೆಸ್ ಅನ್ನ ಚೇಂಜ್ ಮಾಡೋದು, ಅಥವಾ ಮನೆ ಯಜಮಾನನ್ನ ಚೇಂಜ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಬೇರೆ ಬೇರೆ ಒಂದು ಕಾರಣಗಳಿಂದ ರೇಷನ್ ಕಾರ್ಡ್ಗಳನ್ನ ತಿದ್ದುಪಡಿ ಏನ್ ಮಾಡಿದ್ದಾರೆ, ಸೊ ಅಂತವ್ರಿಗೆ ಏನಿದೆ, ಕೆಲವೊಂದು ಅಕ್ಕಿ ಹಣ, ಕೆಲವೊಂದು ತಿಂಗಳಿನ ಅಕ್ಕಿ ಹಣ ಬಂದಿದ್ದಿಲ್ಲಂತೆ. ಸೊ ಅಂತವ್ರಿಗೆ ಏನ್ ಮಾಡ್ತಾ ಇದ್ದಾರೆ, ಅಂತವ್ರಿಗೆ ಕೂಡ ಈ ಬಾರಿ ಅಂದ್ರೆ ಏನು ನಿಮ್ಗೆ ಜನವರಿ ತಿಂಗಳಿನ ಅಕ್ಕಿ ಹಣ ಏನಾದ್ರೂ ಇನ್ ಕೇಸ್ ಬಿಡುಗಡೆ ಆಯ್ತಪ್ಪ ಅಂತಂದ್ರೆ ಅಂತವ್ರಿಗೆ ಅಲ್ಲಿ ಅಂದ್ರೆ ಜನವರಿ ತಿಂಗಳಿನ ಅಕ್ಕಿ ಹಣದಿಂದ ಅವ್ರಿಗೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಒಂದು ಎಲ್ಲ ಸಿದ್ಧತೆಯನ್ನ ನಡೆಸಿದಾರಂತೆ. ಅಂದ್ರೆ ಯಾರು ರೇಷನ್ ಕಾರ್ಡ್ ಅನ್ನ ತಿದ್ದುಪಡಿ ಮಾಡಿ ಸೊ ಅವ್ರಿಗೆ ಅಕ್ಕಿ ಹಣ ಬಂದಿದ್ದಿಲ್ಲ, ಪೆಂಡಿಂಗ್ ಇತ್ತು, ಸೊ ಅಂತವ್ರಿಗೆ ಜನವರಿ ತಿಂಗಳಿಂದ ಅಕ್ಕಿ ಹಣ ಬಿಡುಗಡೆ ಆಗುತ್ತೆ. ಇನ್ನು ನಾಳೆ ನಿಮಗೆ ಏನು ಯಾರ್ಯಾರಿಗೆ ಡಿಸೆಂಬರ್ ಅಕ್ಕಿ ಹಣ ಬಂದಿದ್ದಿಲ್ಲ ಹಾಗೂ ಜೊತೆಗೆ ಪೆಂಡಿಂಗ್ ಇದ್ವು ಅಕ್ಕಿ ಹಣ, ಅವೆಲ್ಲ ನಾಳೆ 11 ಗಂಟೆ ಮೇಲ್ಪಟ್ಟು ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ.